ಮದ್ಯ ವ್ಯಸನಿಗಳ ಹಾಗೂ ಅನೈತಿಕ ಚಟುವಟಿಕೆಗಳ ತಾಣವಾದ ನೆಹರು ಉದ್ಯಾನವನ ಸ್ವಚ್ಛತೆಗೆ ಮುಂದಾದ ಪರಿಸರ ಸಮಾನ ಮನಸ್ಕರು. ಗಂಗಾವತಿ ನಗರದ ಹಲವು ದಶಕಗಳ ಇತಿಹಾಸವನ್ನು ಹೊಂದಿದ ನೆಹರು ಉದ್ಯಾನವನ ಪ್ರಸ್ತುತ ನಗರಸಭೆಯ ದಿವ್ಯ ನಿರ್ಲಕ್ಷ್ಯದಿಂದಾಗಿ ಮದ್ಯ ವ್ಯಸನಿಗಳ ಹಾಗೂ ರಾತ್ರಿ ಸಮಯದಲ್ಲಿ ಅನೈತಿಕ ಚಟುವಟಿಕೆಗಳಾಗಿ ಕಂಡುಬಂದ ಹಿನ್ನೆಲೆಯಲ್ಲಿ ಉದ್ಯಾನವನ ಸ್ವಚ್ಛತೆಗೆ ಇಲ್ಲಿನ ಪರಿಸರ ಸಮಾನ ಮನಸ್ಕರಿಂದ ರವಿವಾರದಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ನಡೆಸಿದರು. ಗಂಗಾವತಿಯ ಚಾರಣ ಬಳಗ, ರೋಟರಿ ಕ್ಲಬ್ ಗಂಗಾವತಿ, ಪ್ರಗತಿಪರ ಕಟ್ಟಡ ನಿರ್ಮಾಣ ಸಂಘ, ಪರಿಸರ ಸೇವಾ ಟ್ರಸ್ಟ್, ಕನ್ನಡ ಸಾಹಿತ್ಯ ಪರಿಷತ್ ಸೇರಿದಂತೆ ಇತರೆ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರುಗಳು ಸ್ವಚ್ಛತೆಗೆ ಅಗತ್ಯವಿರುವ ಪರಿಕರಗಳ ಮೂಲಕ ಉದ್ಯಾನವನದ ಸುತ್ತಮುತ್ತಲಿನ ಪ್ರದೇಶಗಳನ್ನು ಸ್ವಚ್ಛಗೊಳಿಸಿದರು. ಈ ಸಂದರ್ಭದಲ್ಲಿ ಅಲ್ಲಿ ಕಂಡುಬಂದಿದ್ದು ವೈವಿಧ್ಯಮಯ ಬಿಯರ್ ಬಾಟಲ್ಗಳು, ನಾನಾ ಬಗೆಯ ಮದ್ಯದ ಪಾಕೆಟ್ಗಳು ಸೇರಿದಂತೆ ಉದ್ಯಾನವನ ಸುತ್ತಮುತ್ತಲಿನ ಹೋಟೆಲ್ಗಳಿಂದ ತಿಂಡಿ ತಿನಿಸುಗಳ ಪ್ಲಾಸ್ಟಿಕ್ ಚೀಲಗಳು ಕಂಡುಬಂದವು. ಈ ಸಂದರ್ಭದಲ್ಲಿ ಡಾಕ್ಟರ್ ಶಿವಕುಮಾರ್ ಮಾಲಿ ಪಾಟೀಲ್, ಟಿ ಆಂಜನೇಯ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ರಫೀಕ್, ಮಂಜುನಾಥ್ ಗುಡ್ಲಾನೂರು, ಪಂಪಾವತಿ ಇಂಗಳಗಿ, ಸೌಮ್ಯ ಸೇರಿದಂತೆ ಚಿಕ್ಕ ಮಕ್ಕಳು ಸಹ ಸ್ವಚ್ಛತೆಗೆ ಮುಂದಾಗಿದ್ದು ಕಂಡುಬಂದಿತು. ಡಾಕ್ಟರ್ ಶಿವಕುಮಾರ್ ಮಾಲಿ ಪಾಟೀಲ್ ಮಾತನಾಡಿ, ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವ ಜನಸಂಖ್ಯೆಗೆ ನಗರಕ್ಕೆ ಇರುವುದು ಒಂದೇ ನೆಹರು ಉದ್ಯಾನವನವಾಗಿದ್ದು, ನಗರಸಭೆಯ ದಿವ್ಯ ನಿರ್ಲಕ್ಷ್ಯತನ ಹಾಗೂ ಸಮರ್ಪಕವಾದ ನಿರ್ವಹಣೆಯ ಕೊರತೆಯಿಂದಾಗಿ ಉದ್ಯಾನವನ ಸಂಪೂರ್ಣ ಹದಗೆಟ್ಟಿದೆ ಎಂದು ತಿಳಿಸಿದರು. ಟಿ ಆಂಜನೇಯ ಮಾತನಾಡಿ, ಒಂದು ಕಾಲದಲ್ಲಿ ಸದಾ ಹೆಚ್ಚು ಹಸಿರಿನಿಂದ ಕೂಡಿದ್ದ, ಕಾರಂಜಿಯಿಂದ ಕಂಗೊಳಿಸುತ್ತಿದ್ದ ಹಾಗೂ ಉದ್ಯಾನವನಕ್ಕೆ ಆಗಮಿಸುವ ಜನರಿಗೆ ಟಿವಿ ಸಹಿತ ವೀಕ್ಷಣೆಗೆ ಅವಕಾಶ ನೀಡುತ್ತಿದ್ದ ನೆಹರು ಉದ್ಯಾನವನ ಈಗ ಕಸದ ಕೊಂಪೆಯಾಗಿ ಆಳವಾದ ತೆಗ್ಗು ಗುಂಡಿಗಳಿಂದ ನೀರು ಸಂಗ್ರಹಗೊಂಡು ಸಾಂಕ್ರಾಮಿಕ ರೋಗಗಳ ಕೇಂದ್ರವಾಗಿದೆ. ಈ ಹಿನ್ನೆಲೆಯಲ್ಲಿ ನಗರಸಭೆಯ ಪೌರಾಯುಕ್ತರು ಸೇರಿದಂತೆ ಆಡಳಿತ ಮಂಡಳಿಯ ಸದಸ್ಯರುಗಳು ಉದ್ಯಾನವನದ ಸ್ವಚ್ಛತೆಗೆ ಮುಂದಾಗಬೇಕು. ಬೆಳಗ್ಗೆ ಸೇರಿದಂತೆ ಸಂಜೆ ಸಮಯ ನಿಗದಿಪಡಿಸಿ ಅಚ್ಚುಕಟ್ಟಿನ ನಿರ್ವಹಣೆಗಾಗಿ ಸಿಬ್ಬಂದಿಯನ್ನ ನೇಮಿಸಬೇಕು. ಬೇಸಿಗೆ ಹಾಗೂ ಶಿವರಾತ್ರಿ ಹಬ್ಬ ಹಿನ್ನೆಲೆಯಲ್ಲಿ ಸೌಂದರ್ಯ ಕಾರಣಕ್ಕೆ ವಿಶೇಷ ಅನುದಾನ ಕಲ್ಪಿಸಬೇಕೆಂದು ಮನವಿ ಮಾಡಿದರು. ಒಟ್ಟಾರೆ ಪರಿಸರ ಸ್ವಚ್ಛತೆಯ ಸಮಾನ ಮನಸ್ಕರಿಂದ ನಡೆದ ಸ್ವಚ್ಛತಾ ಕಾರ್ಯಕ್ರಮ ವಿಶೇಷ ಗಮನ ಸೆಳೆಯುವುದರ ಜೊತೆಗೆ ಅಧಿಕಾರಿಗಳ ವರ್ಗಕ್ಕೆ ಬಿಸಿ ಮುಟ್ಟಿಸುವಂತಿತ್ತು.
ಸಂಸ್ಥೆಗಳು ಕೈ ಜೋಡಿಸಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಗಂಗಾವತಿ ಚಾರಣ ಬಳಗ, ರೋಟರಿ ಕ್ಲಬ್, KYTC, ಪರಿಸರ ಸೇವಾ ಟ್ರಸ್ಟ್ ಹಾಗೂ ನಮ್ಮ ಶ್ರಮಜೀವಿಗಳ ಕಲ್ಯಾಣ ಕರ್ನಾಟಕ ಕಟ್ಟಡ ಕಾರ್ಮಿಕರ ಸಂಘ ಕ್ಲೀನ್ ಆ್ಯಂಡ್ ಗ್ರೀನ್ ಶ್ರೀರಾಮನಗರದಿಂದ ಬಂದಿದ್ದಾರೆ ನಮ್ಮ ರಫಿ ಅವರು.
ಹಾಗೂ ಬೇರೆ ಬೇರೆ ಎಲ್ಲ ಸಂಘ ಸಂಸ್ಥೆಗಳ ಯುವಕರು ಇದರಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆಲ್ಲರೂ ಈ ಮೂಲಕ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಮತ್ತು ಇದೇ ಥರ ಗಂಗಾವತಿಯಲ್ಲಿ ಬೇರೆ ಬೇರೆ ಥರ ಎಲ್ಲಿ ಪಾರ್ಕ್ಗಳಿದ್ದಾವೆ, ಈ ಸಲ ಬೇಸಿಗೆ ಬರ್ತಾ ಇದೆ, ಆ ಪಾರ್ಕ್ಗಳನ್ನ ನಾವೆಲ್ಲ ವಿಸಿಟ್ ಮಾಡ್ತೀವಿ. ಅಲ್ಲಿ ಏನಾರ ತೊಂದರೆ ಇದ್ದರೆ, ಅಲ್ಲಿ ಏನಾರ ಸಮಸ್ಯೆಗಳಿದ್ದರೆ ಅದಕ್ಕೆ ಪರಿಹಾರ ಕಂಡುಹಿಡಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ ಅಂತ ಹೇಳ್ತಾ ಇದ್ದೀವಿ. ನಮ್ಮ ರೋಟರಿ ಕ್ಲಬ್ ಅಧ್ಯಕ್ಷರಾದ ಆಂಜನೇಯ ಅವರು ಒಂದೆರಡು ಮಾತುಗಳನ್ನು.
ಈ ಮೂಲಕ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳ ಯುವಕರು ಅಥವಾ ಎಲ್ಲ ಪದಾಧಿಕಾರಿಗಳು ಇರ್ಬೋದು ಅಥವಾ ಸದಸ್ಯರಿರ್ಬೋದು, ಇವತ್ತಿನ ದಿನ ಮುಂಜಾನೆಯೇ ಬಂದು ಈ ನೆಹರು ಪಾರ್ಕು ನಮ್ಮ ಗಂಗಾವತಿ ನಗರಕ್ಕೆ ಒಂದು ಕಳಸ ಇದ್ದಾಗೆ ಬಸ್ ಸ್ಟ್ಯಾಂಡ್ಗೆ ಹತ್ತಿರ ಇದೆ. ಅನೇಕ ಗ್ರಾಮೀಣ ಜನರು ಮತ್ತು ವಯೋವೃದ್ಧರು, ಮಕ್ಕಳು ಸಹ ಇಲ್ಲಿ ಓದ್ಲಿಕ್ಕೆ ಬರ್ತಾ ಇರ್ತಾರೆ. ಹಾಗಾಗಿ ಇಲ್ಲಿ ನೈರ್ಮಲ್ಯ ಅನ್ನೋದು ಪೂರ್ಣ ಹಾಳಾಗಿ ಹೋಗಿದೆ. ಸ್ವಚ್ಛತೆಯ ಕಡೆ ಗಮನ ಇಲ್ಲ. ಆದರೆ ಸ್ವಚ್ಛತೆ ಇದ್ದರೆ ಎಲ್ಲ ಒಂದು ನಮ್ಮ ಆಕರ್ಷಣೆ ಆಗಲಿಕ್ಕೆ ಒಂದು ಅನುಕೂಲ ಆಗ್ತದೆ. ಹಾಗಾಗಿ ಎಲ್ಲರೂ ಇದನ್ನು ಕೆಡಿಸದ ಹಾಗೆ ಸ್ವಚ್ಛತೆ ಕಡೆ ಗಮನ ಕೊಡಬೇಕು, ಇದ್ರ ಬಗ್ಗೆ ಕಾಳಜಿ ಇರಬೇಕು. ಬಂದವರು ಸಹ ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಗಲೀಜು ಮಾಡದ ಹಾಗೆ ಇದನ್ನು ಸುಂದರೀಕರಣವಾಗಿಗೊಳಿಸಿ ನಾವು ಅದನ್ನು ಸ್ವಚ್ಛತೆಯಾಗಿ ಉಪಯೋಗಿಸ್ಕೊಂಡ್ರೆ ಮುಂದಿನ ಎಲ್ಲ ನಮ್ಮ ಅನುಕೂಲತೆ, ಸಾರ್ವಜನಿಕರ ಅನುಕೂಲ ಆಗುತ್ತೆ ಅಂತ ತಿಳಿಸ್ತಾ ಇವತ್ತಿನ ದಿನ ಎಲ್ಲ ನಮ್ಮ ಪರಿಸರ ಪ್ರೇಮಿಗಳು ಎಲ್ಲ ಸ್ವ ಇಚ್ಛೆಯಿಂದ ಬಂದು ಈ ಕಾರ್ಯಕ್ರಮವನ್ನು ಕೈಜೋಡಿಸಿದ್ದಾರೆ. ಎಲ್ಲರಿಗೂ ವಂದನೆಗಳು. ಈ ಕಡೆ ಗಮನ ಹರಿಸಲಿ, ಸ್ವಚ್ಛತೆವಾಗಿರಲಿಕ್ಕೆ ಎಲ್ಲರೂ ಪ್ರಯತ್ನಿಸೋಣ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಪಾರ್ಕ್ಗಳೆಂದರೆ ನೆಮ್ಮದಿಯ ತಾಣಗಳು. ಏನೋ ನಾವು ಬೇಸರ ಆಗಿದ್ರು ಕೂಡ ಪಾರ್ಕ್ನಲ್ಲಿ ಬಂದು ಆ ಬೇಸರವನ್ನು ತಣಿಸ್ಕೊಳ್ಳುವಂಥ ಕೆಲಸವನ್ನು ಎಲ್ಲರೂ ಮಾಡ್ತಾ ಇರ್ತೀವಿ. ವಿಶೇಷವಾಗಿ ಹೇಳ್ಬೇಕಂದ್ರೆ ಗಂಗಾವತಿಯ ನೆಹರು ಪಾರ್ಕ್ ಅಂತೂ ಭಾಳಷ್ಟು ನಮಗೆ ನೆಮ್ಮದಿಯ ತಾಣ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇದು ಬಹಳ ಒಂದು ಕನಸಿನ ಪಾರ್ಕ್ ಆಗಿತ್ತು ಈ ಹಿಂದೆ. ಬಟ್ ಇತ್ತೀಚೆಗೆ ಅದಕ್ಕೇನಾದ್ರೂ ಮೇಂಟೆನೆನ್ಸ್ ಇಲ್ಲದ ಕಾರಣವಾಗಿ ಸ್ವಲ್ಪ ಹೀಗಾಗಿದೆ. ದಯವಿಟ್ಟು ಇದನ್ನು ನಗರಸಭೆಯವರು ಇದನ್ನು ಮುತುವರ್ಜಿ ವಹಿಸಿ ಇದನ್ನು ಮಾಡಬೇಕಾಗಿದೆ. ಸಮಾನ ಮನಸ್ಕರ ತಂಡ ಇವತ್ತೇನು ಮಾಡಿರ್ತಕ್ಕಂಥದ್ದು ಒಂದು ಮಾದರಿ ಕೆಲಸ ಆಗಿದೆ. ಸ್ವಚ್ಛತೆ ನಮ್ಮ ಕೈಲಾದಷ್ಟು ನಾವು ಮಾಡ್ತಾ ಇದ್ದೀವಿ. ಇದಕ್ಕೆ ಸಿಬ್ಬಂದಿಗಳನ್ನು ನಗರಸಭೆಯವರು ಬೇಕು ಕಳಿಸಿ ಮುಂದಿನ ಕೆಲಸವನ್ನು ಮಾಡಿ ಇದನ್ನು ಸ್ವಚ್ಛತೆಯಾಗಿ ಇಟ್ಕೋಬೇಕು. ವಿಶೇಷವಾಗಿ ಈ ಪಾರ್ಕ್ ಯಾಕೆ ಸ್ವಚ್ಛ ಇರಬೇಕು ಅನ್ನೋದಾದರೆ, ಶ್ರೀಕೃಷ್ಣ ದೇವರಾಯ ಮೂರ್ತಿ ಸರ್ಕಲ್ ಇಲ್ಲೇ ಇದೆ, ವಿಶ್ವಗುರು ಬಸವಣ್ಣನವರ ಮೂರ್ತಿ ಇಲ್ಲಿದೆ, ಅದಕ್ಕಿಂತ ಎಲ್ಲದಕ್ಕಿಂತ ಹೆಚ್ಚಾಗಿ ಪಕ್ಕದಲ್ಲೇ ನಗರಸಭೆ ಇದೆ ಅಲ್ವಾ? ಹಾಗಾಗಿ ಇದು ನಗರಸಭೆಗೆ ಇದು ಒಂದು ಒಳ್ಳೆ ಕೆಲಸ ಆಗ್ತದೆ. ಇದನ್ನು ಮುಂದಿನ ದಿನಗಳಲ್ಲಿ ಸ್ವಚ್ಛವಾಗಿ ಇಡಬೇಕು ಅಂತ ನಾನು ನಮ್ಮೆಲ್ಲ ತಂಡಗಳ ಪರವಾಗಿ ನಾನು ವಿನಂತಿ ಮಾಡ್ಕೊಳ್ತೀನಿ. ನಮಸ್ಕಾರ.
ಗಂಗಾವತಿಯ ಹೃದಯ ಭಾಗದಲ್ಲಿ ಇರತಕ್ಕಂಥ ನೆಹರು ಪಾರ್ಕ್ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಗಂಗಾವತಿ ಚಾರಣ ಬಳಗದವರ ಕರೆಯ ಮೇರೆಗೆ ನಾವೆಲ್ಲ ಕೂಡಿದ್ದೀವಿ. ಎಲ್ಲರಿಗೂ ಕೂಡ ಪರಿಸರ ಕಾಳಜಿ ಮತ್ತು ಸ್ವಚ್ಛತಾ ಕಾಳಜಿ ಬೇಕು. ಹಾಗಾಗಿ ನಾವು ಕಂಡಂತ ಅಂದರೆ 80ರ ದಶಕದಲ್ಲಿ ನೋಡಿರ್ತಕ್ಕಂಥ ಮೊದಲನೇ ಪಾರ್ಕ್ ಇದು. ಈ ಪಾರ್ಕಿಗೆ ನಮಗೆ ಬಹಳಷ್ಟು ಅವಿನಾಭಾವ ಸಂಬಂಧ ಇದೆ. ಎಲ್ಲ ಶಾಲಾ ಮಕ್ಕಳೆಲ್ಲರೂ ಸೇರಿ ಊಟಕ್ಕೆ ಇಲ್ಲಿಯೇ ಬರ್ತಾ ಇದ್ವಿ. ಇಲ್ಲೆಲ್ಲ ಒಂದು ಆಹ್ಲಾದಕರವಾದ ವಾತಾವರಣ ಇತ್ತು. ಬರ್ಬರ್ತಾ ಈ ಪಾರ್ಕಿನ ಈ ಸ್ಥಿತಿ ದುಸ್ಥಿತಿಯನ್ನು ನೋಡಿದ್ರೆ ಬಹಳ ನಮಗೆ ನೋವಾಗ್ತಾ ಇದೆ. ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ನಗರಸಭೆಯವರು ಮತ್ತೆ ಇಲ್ಲಿ ಇರ್ತಕ್ಕಂಥ ಸಂಘ ಸಂಸ್ಥೆಗಳೆಲ್ಲ ಕೇಳಿ ಮತ್ತೆ ಪೂರ್ವ ವೈಭವನ ಈ ಪಾರ್ಕ್ ತಂದು ಕೊಡ್ಬೇಕಂತ ಈ ಸಂದರ್ಭದಲ್ಲಿ.
ಧನ್ಯವಾದಗಳು.
ಈ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದ್ರಿಂದ ನಮಗೆಲ್ಲ ಭಾಳ ಹೆಮ್ಮೆ ಅನಿಸುತ್ತೆ. ಯಾಕಂದರೆ ಈ ನಾವು ಚಿಕ್ಕವರಿದ್ದಾಗೆಲ್ಲ ಆಟ ಆಡಿದಂಥ ಒಂದು ಪಾರ್ಕು, ಇಲ್ಲೇ ಪಕ್ಕದಲ್ಲೇ ಜೂನಿಯರ್ ಕಾಲೇಜ್ ಇದೆ. ಆಮೇಲೆ ಎಲ್ಲ ಶಾಲಾ ವಿದ್ಯಾರ್ಥಿಗಳು ಎಲ್ಲರೂ ವಿಶ್ರಾಂತಿ ಪಡಿಬೇಕಂದ್ರೂ ಕೂಡ ಒಳ್ಳೆ ಪ್ಲೇಸ್ ಇದು. ದಯವಿಟ್ಟು ಇಲ್ಲಿ ಯಾರು ಗಲೀಜು ಮಾಡಬಾರ್ದು. ಯಾಕಂದರೆ ಗಲೀಜು ಮಾಡಿದರೆ ನಮ್ಮ ಊರನ್ನು ನಾವೇ ಮಾಲಿನ್ಯ ಮಾಡ್ದಂಗೆ ಆಗುತ್ತೆ. ದಯಮಾಡಿ ಇದು ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತೀನಿ. ಇಲ್ಲಿ ಕುಡಿಯೋದಾಗಲಿ, ಆಮೇಲೆ ಪ್ಲಾಸ್ಟಿಕ್ಗಳು ಹಾಕಿ ಹೋಗೋದಾಗಲಿ, ರಾತ್ರಿ ಇಲ್ಲೆಲ್ಲ ಸುತ್ತ ಅಲ್ಲಿ ಇಲ್ಲಿ ಬಂಡಿಗಳಿರ್ತಾವಲ್ಲ, ದಯಮಾಡಿ ಅವರೆಲ್ಲರಿಗೆ ನಾವು ವಿನಂತಿ ಮಾಡ್ಕೊಳ್ತೀನಿ, ನೀವು ಕೂಡ ಮುತುವರ್ಜಿ ವಹಿಸ್ರಿ. ಯಾಕಂದ್ರೆ ನೀವೆಲ್ಲ ಬಂಡಿ ನಿಂದಿರಿಸಿ ಇಲ್ಲೆಲ್ಲ ಟಿಫಿನ್ ಗಿಫಿನ್ ಕೊಡ್ತೀರಿ. ದಯಮಾಡಿ ಆ ಟಿಫಿನ್ ಎಲ್ಲ ಪ್ಲಾಸ್ಟಿಕ್ ಕವರ್ಗಳು, ಆಮೇಲೆ ಬಾಟಲ್ಗಳು ಎಲ್ಲ ಇಲ್ಲಿ ಒಳಗಡೆ ಬರ್ತಾವ. ದಯಮಾಡಿ ನೀವು ಕೂಡ ಒಂಚೂರು ಅದ್ರ ಈ ಪಾರ್ಕಿನ ಬಗ್ಗೆ ಮುತುವರ್ಜಿ ವಹಿಸಿ, ನೀವು ಹೋಗೋ ಕಾಲಕ್ಕೆ ಏನಾದರೂ ಇಲ್ಲಿ ಪ್ಲಾಸ್ಟಿಕ್ ಕವರ್ಗಳು, ಬಾಟ್ಲಿಗಳು ಏನಾದರೂ ಬಿದ್ದಿದ್ರೆ ಅವನ್ನೆಲ್ಲ ಸ್ವಚ್ಛ ಮಾಡಿ ಹೋಗ್ಬೇಕಂತ ವಿನಂತಿ ಮಾಡ್ಕೊಳ್ತೀನಿ. ಅದೇ ರೀತಿಯಾಗಿ ವಿಶ್ವಗುರು ಬಸವಣ್ಣವರು ಇಲ್ಲೇ ಇದ್ದಾರೆ. ಅಂಥ ಒಂದು ಮಹಾನ್ ವ್ಯಕ್ತಿಯ ಇಟ್ಕೊಂಡು ನಾವು ಆ ಪಕ್ಕದಲ್ಲೇ ನಾವು ಈ ಥರ ಗಲೀಜು ಮಾಡಿದರೆ ಭಾಳ ನಮಗೆ ಅಗೌರವ, ಇಡೀ ಗಂಗಾವತಿ ತಾಲೂಕಿಗೆ ಅಗೌರವ ಆಗುತ್ತೆ ಇದು. ಯಾಕಂದರೆ ವಿಶ್ವಗುರು ಬಸವಣ್ಣವ್ರ ಸ್ಟ್ಯಾಚು ಬಗ್ಲಾಗೆ ಇಲ್ಲೆಲ್ಲ ಗಲೀಜು ಮಾಡ್ತಾ ಇದ್ದಾರೆ. ದಯಮಾಡಿ ಗಲೀಜು ಮಾಡೋಂಥವ್ರು ಯಾರು ಇಲ್ಲಿ ಬಂದು ಪಾರ್ಕ್ನಲ್ಲಿ ಕೂಡಬಾರ್ದು, ಬಾಟ್ಲಿಗಳು ಡ್ರಿಂಕ್ಸ್ ಮಾಡಬಾರ್ದು ಅಂತ ಈ ಮೂಲಕ ಶ್ರಮಜೀವಿ ಕಲ್ಯಾಣ ಕಟ್ಟಡ ಕಾರ್ಮಿಕರ ಸಂಘದ ಅಧ್ಯಕ್ಷನಾಗಿ ಹೇಳ್ತಾ ಇದ್ದೀನಿ. ದಯಮಾಡಿ ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತೀನಿ, ಸ್ವಚ್ಛವಾಗಿ ಇಟ್ಕೊಳ್ಳಿ. ನಮ್ಮೂರು, ನಮ್ಮ ಪಾರ್ಕು, ನಮ್ಮ ನೆಹರು ಪಾರ್ಕು, ಚಿಕ್ಕಂದಿನಿಂದಲೂ ನಾವಿಲ್ಲಿ ಆಟ ಆಡಿ ಬೆಳೆದಿದ್ದೀವಿ. ಇಂಥ ಒಂದು ಪಾರ್ಕು ಕೆಟ್ಟ ಹೆಸರು ಬರೋದು ಬೇಡ. ಇಲ್ಲೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಗಲೀಜು ಮಾಡ್ಯಾರ ಅಂತಂದು. ದಯಮಾಡಿ ಯಾರು ಇಲ್ಲಿ ಡ್ರಿಂಕ್ಸ್ ಮಾಡಬೇಡ್ರಿ, ಮಲ್ಲಿಕೇಬೇಡ್ರಿ. ನೈಟು ತಮ್ಮ ತಮ್ಮ ಕೆಲಸಗಳು ಇಲ್ಲಿ ಏನಾರು ವಿಶ್ರಾಂತಿ ಪಡೆಯೋದಾದ್ರೆ 8 ಗಂಟೆ ಒಳಗೆ ಇಲ್ಲಿ ಟೈಮಿಂಗ್ ಇದೆ, ಆ ಟೈಮಿಂಗಲ್ಲೇ ವಿಶ್ರಾಂತಿ ಪಡೆದು ಹೋಗ್ಬೇಕು. ಆಮೇಲೆ ನಗರಸಭೆಗೆ ತಿಳಿಸೋದೇನೆಂದರೆ ಇದಕ್ಕೊಂದು ಫೀಸ್ ಮಾಡಿರಿ ದಯಮಾಡಿ. ಒಂದು 5 ರೂಪಾಯಿ, 2 ರೂಪಾಯಿ, 1 ರೂಪಾಯಿ ಫೀಸ್ ಮಾಡಿ ಅಂಥವರೆಲ್ಲ ಕೂತು ಹೋಗೋಂಗೆ ಮುತುವರ್ಜಿ ವಹಿಸಿ ಸಾಯಂಕಾಲ ಸೆಕ್ಯೂರಿಟಿ ಗಾರ್ಡ್ನ ಅರೇಂಜ್ ಮಾಡಬೇಕು ದಯಮಾಡಿ. ನಗರಸಭೆ ನಮ್ಮ ಇವ್ರಿಗೆ ಕೇಳ್ಕೊಳ್ತೀವಿ ನಾವು ಎಲ್ಲರಿಗೆ, ದಯವಿಟ್ಟು ಪೌರ ಕಾರ್ಮಿಕರೇ, ಪೌರಾಯುಕ್ತರಿಗೆ ಕೇಳ್ಕೊಳ್ತಿದ್ದೀವಿ, ಇಲ್ಲಿ ಒಬ್ಬರು ವಾಚ್ಮನ್ ಮಾಡ್ರಿ ದಯಮಾಡಿ. ಬೆಳತನ ಇರ್ಬೇಕು ಅವರು, ಬೆಳತನ ಇದ್ದರೆ ಇಲ್ಲಿ ಏನೋ ಅನೈತಿಕ ಚಟುವಟಿಕೆಗಳು ನಡೆಯಲ್ಲ. ಈ ಮೂಲಕ ನಾನು ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತೇನೆ, ಸ್ವಚ್ಛವಾಗಿ ಇಡೋಣ, ಪರಿಸರನ ಉಳಿಸೋಣ, ಬೆಳೆಸೋಣ ಅಂತ ಈ ಮೂಲಕ.